ಇದೀಗ ಬಂದ ಸುದ್ದಿ, ಕಿಡಿಗೇಡಿಗಳಿಂದ ಮರಕ್ಕೆ ಬೆಂಕಿ, ಮರ ಬಿದ್ದು ನಾಲ್ಕು ವಿದ್ಯುತ್ ಕಂಬ ನೆಲಕ್ಕೆ. ಮಾಗಡಿ ಪಟ್ಟಣದ ಗೌರಮ್ಮನ ಕೆರೆ ಆವರಣದಲ್ಲಿ ಇದ್ದ ಒಣಗಿದ ಅರಳಿ ಮರಕ್ಕೆ ಹೊಸ ವರ್ಷದ ದಿನ ಕಿಡಿಗೇಡಿಗಳು ಮರಕ್ಕೆ ಬೆಂಕಿ ಹಚ್ಚಿದ್ದು, ಕೆಲವೇ ಕ್ಷಣದಲ್ಲಿ ಮರ ಬಿದ್ದು ನಾಲ್ಕು ವಿದ್ಯುತ್ ಕಂಬ ಮುರಿದು ಬಿದ್ದಿದ್ದು, ಯಾವುದೇ ಪ್ರಾಣಾಪಾಯವಾಗಿಲ್ಲ. ಸ್ಥಳೀಯರು ಹಾಗೂ ಪತ್ರಕರ್ತರ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತ ತಪ್ಪಿದಂತೆ ಆಗಿದೆ. ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿ ಅಪಾಯ ತಪ್ಪಿಸಿದ್ದಾರೆ.
ಬೆಳಗ್ಗೆ ಯಾರೋ ಇಲ್ಲಿ ಸುಮಾರು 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 ವರ್ಷಗಳ ಹಳೇ ಮರ ಇದು, ಅದೆಲ್ಲ ಬಿದ್ದು ಇದಾಗೋಗಿತ್ತು, ಶಿಥಿಲವಾಗಿತ್ತು. ಅದು ನಾವು ಸುಮಾರು ಸರಿ ಎಲ್ಲರಿಗೂ ಹೇಳಿದ್ರಿ, ಮರ ತೆಗೆಸ್ಬೇಕು, ಮರ ಇದು ಮಾಡಬೇಕು, ಮರದಿಂದ ಮನೆಗಳಿಗೂ ತೊಂದರೆ ಇದೆ ಅಂತ. ಅದನ್ನು ಯಾರೋ ನಿರ್ಲಕ್ಷ್ಯ ಮಾಡಿದ್ರು. ಈಗ ಅದೇನಾಗಿದೆ ಅಂದರೆ, ಯಾರೋ ಬೆಂಕಿ ಹಾಕಿದ್ದಾರೆ ಕಿಡಿಗೇಡಿಗಳು. ಆ ತಳಗೆ ಬಿದ್ದ ಬೆಂಕಿ ಅದೇನೋ ಸುಮಾರು ಹತ್ಕೊಂಡು ದಗ ದಗ ಅಂತ ಹತ್ಕೊಂತು. ಆ ಹತ್ಕೊಂಡು ಉರಿದಿದ್ದು ಸಮೇತ ಮರ ಬಿತ್ತು. ಮರ ಹಾಂ ಯಾರಿಗೂ ಏನು ಅನಾಹುತ ಏನೂ ಆಗಿಲ್ಲ, ಪ್ರಾಣಾಪಾಯ ಯಾರಿಗೂ ಆಗಿಲ್ಲ, ಏನೂ ತೊಂದರೆ ಆಗಿಲ್ಲ.
ಯಾರಿಗೇನಾರು ಯಾರಿಗೇನಾರು ಅನಾಹುತ ಆಗಿ
ಮರ ಹಾಂ ಮೈ ಮರ ಬಿದ್ದ ಇದು ರಭಸಕ್ಕೆ ನಾಲ್ಕು ಕಂಬಗಳು, ಲೈಟ್ ಕಂಬಗಳು ಉದುರೋಗಿದೆ.
ಎಷ್ಟು ಕಂಬಗಳು ಬಿದ್ದಿದೆ?
ಈಗ ಅದನ್ನು ದಯವಿಟ್ಟು ಕೆ ಇ ಬಿನವ್ರಿಗೆ ತ ಸ್ವಲ್ಪ ಬೇಗ ತಿಳಿಸಿ ಅದನ್ನ ಏನಾರು ಸರಿಪಡಿಸ್ಕೊಡ್ಬೇಕು ಅಂತ ಟಿ ವಿ ಮುಖಾಂತರ ನಿಮಗೆ ಮನವಿ ಮಾಡ್ಕೋತಾ ಇದ್ದೀನಿ.
ಅಗ್ನಿಶಾಮಕ ದಳ.
ಅಗ್ನಿಶಾಮಕದವರು ಬಂದಿದ್ದಾರೆ, ಫೋನ್ ಮಾಡಿದ ತಕ್ಷಣ ಅವರು ನಂದಿಸ್ತಾ ಇದ್ದಾರೆ ಬೆಂಕಿನ. ದಯವಿಟ್ಟು ಕೆ ಇ ಬಿನವ್ರಿಗೆ ಹೇಳಿ ನಮ್ಮ ಸಾರ್ವಜನಿಕರಿಗೆ ಉಪಯೋಗ ಆಗ ಸ್ವಲ್ಪ ಬೇಗ ಇದು ಎಲೆಕ್ಟ್ರಿಕ್ಕನ್ನು ತರಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ, ಮನವಿ ಮಾಡ್ಕೋತಾ ಇದ್ದೀನಿ.
ಸುಮಾರು ಒಂದು ಒಂದೂವರೆ ಗಂಟೆ ಮುಂಚಿತವಾಗಿ ನಮ್ಮ ಮನೆ ಹಿಂದೆಗಡೆ ಇರೋಂಥ ಮ ಕೆರೆ ಹತ್ರ ಇರೋಂಥ ಹಳ್ಳಿ ಒಣಗಿ ನಿಂತಿತ್ತು. ಅದಕ್ಕೆ ಮ ಬೆಂಕಿ ಎತ್ಕೊಂಡಿದೆ ಅಂತ ನಮ್ಮ ಮುಸಲ್ಮಾನ್ ಬಾಂಧವರೊಬ್ಬರು ಬಂದು ನಮ್ಮ ಮನೆ ಹತ್ರ ಹೇಳಿದ್ರು. ಬಂದು ನೋಡಿದ್ರೆ ಅವಾಗಿನ್ನ ಹೊಗೆ ಆಡ್ತಿತ್ತು. ಇಮಿಡಿಯೇಟ್ ಆಗಿ ಫೈರ್ ಇಂಜಿನ್ ಫೋನ್ ಮಾಡ್ದೋ, ಬ ಕೌನ್ಸಿಲರ್ ಅಂತ ಬಾಲರಾಘವ್ ಅವ್ರಿಗೆ ಫೋನ್ ಮಾಡ್ದೋ. ಈ ಎಲ್ಲರೂ ಸ್ಪಂದ ಫೈರ್ ಇಂಜಿನ್ ಅವ್ರಿಗೆ ಬರ್ತೀವಿ ಅಂತ ಹೇಳಿದ್ರು. ಬಾಲರವರು ಕೂಡ ಬಾಲರಾಘವ್ ಅವರು ಕೂಡ ಸ್ಪಂದಿಸಿದ್ದಾರೆ. ಎಲ್ಲ ಬರೋ ಬಂದು ಅದು ಹತ್ಕೊಂಡು ಉರಿತಿತ್ತು. ಅಷ್ಟು ಫೈರ್ ಇಂಜಿನ್ ಅವ್ರು ಬಂದು ಆಫ್ ಮಾಡಿದ್ರು, ಅದನ್ನು ಉರಿದು ಆರಿಸ್ತಾ ಪ್ರಯತ್ನ ಮಾಡಿದ್ರು. ಅದಾದ್ಮೇಲೆ ಕಡೆ ಕಡೆಯಲ್ಲಿ ಆರಿಸ್ತಾ ಆರಿಸ್ತಾ ಸ್ವಲ್ಪ ಕಷ್ಟ ನಿಂತಿತ್ತು. ಅದು ತೋ ಅಷ್ಟೊತ್ತಿಗೆ ಎಲೆಕ್ಟ್ರಿ ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ನವರು ಬಂದರು, ಕೆ ಬಿ ಬೆಸ್ಕಾಮ್ನವರು, ಅವರು ಕೂಡ ಲೈನ್ಗಳನ್ನೆಲ್ಲ ಕಟ್ ಮಾಡೋರು. ಅದು ಬಂದು ಆ ತೂಕಕ್ಕೆ ಕೆಳಗಡೆ ಬಿದ್ದಮೇಲೆ ಸುಮಾರು ನಾಲ್ಕೈದು ಕಂಬಗಳು ಡ್ಯಾಮೇಜ್ ಆಗಿವೆ. ಮತ್ತು ಯಾರಿಗೂ ಪ್ರಾಣಹಾನಿಯನ್ನು ಯಾವುದೂ ಆಗಿಲ್ಲ. ಅಲ್ಲಿ ಕೆಳಗಡೆ ಎಲ್ಲ ಕಸ ಬಿದ್ದಿತ್ತು. ಯಾರೋ ಒಬ್ರು, ಯಾರೋ ಹೋಗೋ ಬರೋ ಹುಡುಗರು ಯಾರೋ ಒಬ್ರು ಅದನ್ನ ಅಲ್ಲಿ ಬೆಂಕಿ ಹಚ್ಚಿದ್ದಾರೆ ಅಂತ ಕಾಣುತ್ತೆ. ಅದು ಹತ್ಕೊಂಡು ಇಡೀ ಮರನೇ ಹತ್ಕೊಂಡು ಉರಿದೋಗಿದೆ.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣಿಸುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ.